ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಇತ್ತೀಚೆಗೆ ಕೆಲ ಪುರಸಭೆ ಸದಸ್ಯರು ಪುರಸಭೆಯ ಅಧ್ಯಕ್ಷರ ಮೇಲೆ ಕೆಲವು ಆರೋಪಗಳನ್ನ ಹೊರಿಸಿ ಪ್ರತಿಭಟನೆ, ಸೊ ಅದಕ್ಕೆ ಸಂಬಂಧಿಸಿದಂತೆ ಮಾತನಾಡಲು ಪುರಸಭೆಯ ಅಧ್ಯಕ್ಷರಾದ ಸಿದ್ಧಾರ್ಥಗೌಡ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರು ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಏನ್ ಸರ್ ಇದು, ಏನ್ ಪ್ರತಿಭಟನೆ ಹಿನ್ನೆಲೆ ಏನು, ಘಟನೆ ಯಾವ ರೀತಿ ಆರಂಭ ಆಗುತ್ತೆ?
ಈ ಘಟನೆ ನಡೆಯೋದು ಮೊನ್ನೆ ಸೋಮವಾರ ದಿವಸ ನಾನು ವಿಶೇಷ ಸಭೆಯನ್ನು ಇಟ್ಕೊಂಡಿದ್ದೆ. ಆ ವಿಶೇಷ ಸಭೆಯಲ್ಲಿ ನಾವು ಪ್ರಾರಂಭ ಮಾಡಾಕತ್ತಿದ್ವಿ. ಪ್ರಾರಂಭದಲ್ಲಿ ನಮ್ಮ ಒಬ್ಬ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಸುಭಾಷ್ ಚೌಹಾಣ್ ಅವರು ಲಿಂಗೈಕ್ಯ ಆದದ್ದನ್ನು ಆ ಸಭೆಯಲ್ಲಿ ನಾವು ಕಾಣಿಸಿರ್ಲಿಲ್ಲ. ಬಟ್ ಮಾನವೀಯತೆ ದೃಷ್ಟಿಯಿಂದ ಆ ಪುಣ್ಯಾತ್ಮನ ನಾವು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾವು ಮೌನಾರ್ಚನೆ ಮಾಡಿದ್ರೆ ಅದಕ್ಕೆ ಅವರು ಇದರಲ್ಲಿ ಇದೇನ್ರಿ ಅಂತೇಳಿ ಅಶಬ್ದವಾಗಿ ಮಾತಾಡಿ ಅವ್ರದ್ದು ಈ ಮೀಟಿಂಗ್ ಅನ್ನ ಇದು ಕ್ಯಾನ್ಸಲ್ ಮಾಡುವ ವ್ಯವಸ್ಥೆ ಮಾಡ್ತಾ ಇದ್ರು. ಆಮೇಲೆ ಹಿಂದಿನ 5 ವರ್ಷ ಘಟನೆ ಆಗಿದ್ದನ್ನ ಈ ಸಭೆಯಲ್ಲಿ ತೆಗೆದು ಅವರು ಇದು ಮಾಡ್ತಾ ಇದ್ರು. ನಾವು ಮಾಡೋದು ವಿಶೇಷ ಸಭೆಯಲ್ಲಿ 3 ವಿಷಯಗಳು. ಆದ್ರೆ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಸುಭಾಷ್ ಚೌಹಾಣ್ ಅವರನ್ನು ಅವ್ರನ್ನ ನಾವು ನೆನಪಿಸಿಕೊಂಡು ಅವ್ರಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸುವುದು ಒಂದು ನಮ್ಮ ಒಂದು ಇದು ಇತ್ತು. ಆ ಶ್ರದ್ಧಾಂಜಲಿನ ನಾವು ಅರ್ಪಿಸಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಅಟ್ಲೀಸ್ಟ್ ಅವ್ರ ಸಿಟ್ಟು ಶೇಡು ಏನೇ ಇದ್ರು ಆ ಶ್ರದ್ಧಾಂಜಲಿ ನಂತರ ಮಾಡಿದ್ರೆ ಅದಕ್ಕೆಲ್ಲ ಒಂದು ಗೌರವ ಇರ್ತಿತ್ತೋ ಏನೋ ಗೊತ್ತಿಲ್ಲ. ಬಟ್ ಅವರು ಈ ತರ ಮಾಡಿದ್ದು ನಮಗ ಬಹಳ ನೋವು ಅಂದ್ರೆ ಬಹಳ ನೋವಾಗಿದೆ. ಆಮೇಲೆ ಇದು ಘಟನೆ 5 ವರ್ಷದ ಇವಾಗ ವಿಶೇಷ ಸಭೆಯಲ್ಲಿ ತೆಗೆಯಂತದ್ದು ಏನಿತ್ತು, ವಿಶೇಷ ಸಭೆಯಲ್ಲಿ ಏನ್ ಚರ್ಚೆ ನಡೀತಾ ಇದೆ ಅದನ್ನ ತೆಗೆದಿದ್ರೆ ಅದು ಒಂದ್ ಮಾತು ಬೇರೆ. ಅದ್ ಬಿಟ್ಟು ಅವ್ರು ಏನೇನೋ ತಕ್ಕೊಂಡ್ ಕುಂದಿರ್ತಾ ಇದ್ರು. ಆದ್ರೂ ನಾನು ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ರು ಅವರು ಏನು ಕೇಳ್ತಾ ಇಲ್ಲ.
ಅದಕ್ಕೆ ಅವರು ನಮ್ಮ ಪಠಾಣ್ಜಿಯವರು ಅವ್ರಿಗೆ ಇದನ್ನ ಮಾಡ್ತಿರೋ ಏನು ವಿಶೇಷ ಸಭೆ ಮಾಡ್ತಿರೋ ಅಂತ ಸಿಟ್ಲೆ ಕೇಳಿದಕ್ಕೆ ಅವರು ಅಶಬ್ದವಾಗಿ ಮಾತಾಡ್ಕೊಂಡು ಹೊರಗಡೆ ಹೋದ್ರು. ಇದು ಒಂದು ಕಾರಣ. ನಾನು ಬಂದಿರೋದು ದೊಡ್ಡ ಸಮುದಾಯ, ನಾನು ಪಂಚಮಸಾಲಿ ಸಮುದಾಯದಿಂದ ಬಂದವನು, ದೊಡ್ಡ ಸಮುದಾಯದಿಂದ ಬಂದವ. ನಮ್ದು ಗೌಡಕಿ ಮಂತನ. ಇಲ್ಲಿ ಮಠ ನಾವು ಕೈ ಒಡ್ಡಿ ತಗೊಂಡವರೆಲ್ಲ ಕೈ ಚಾಚಿ ಕೊಡುವಂತ ಮನೆತನ ನಮ್ಮದು. ಇಲ್ಲಿ ಮಠ ನಮ್ಮ ತಂದೆಯವರು ಕೂಡ MLA ನಿಂತಿದ್ರು, ಅವರು ಪುರಸಭೆ ಅಧ್ಯಕ್ಷರ, ಇದು ಅವರು ಪುರಸಭೆ ಅಧ್ಯಕ್ಷರಾದರು. ಅವರು ಮಾರ್ಗದರ್ಶನ ಹಾಗೂ ಬೊಮ್ಮಾಯಿ ಸಾಹೇಬರ ಮಾರ್ಗದರ್ಶನ, ಅವರು ನನಗೆ ಈ ಸ್ಥಾನಕ್ಕೆ ನನಗ ಗೌರವ ತಂದು ಕೊಟ್ಟಿದೆ. ಈ ಅಧ್ಯಕ್ಷ ಕಾರಣ ಬೊಮ್ಮಾಯಿ ಸಾಹೇಬರು. ಅವರು ನನಗ ಎಲ್ಲ ಮಾರ್ಗದರ್ಶನ ಮಾಡಿ ನಿಂದ ಆಡಳಿತ ಚಲೋ ನಡೀತಾ ಇದೆ ಅಂತ ಅವರ ಆಶೀರ್ವಾದ ಮಾಡಿದಾರ.
ಪುರಸಭೆ ಸದಸ್ಯರು ನಿಮ್ಮ ಮೇಲೆ ಆರೋಪ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಸಮಯ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದ್ರ ಬಗ್ಗೆ ನಾನು ಹೇಳಕ್ ಮೊದಲು ಇಷ್ಟಪಡ್ತೀನಿ ಏನಂದ್ರೆ, ಈ ಸ್ಥಾನ ಕುಂದ್ರಸಕ್ಕೆ ನನಗೆ ಬಿಜೆಪಿ 9 ಹಾಗೂ ಪಕ್ಷೇತರ ಸೇರಿ ನನಗೆ ಈ ಜವಾಬ್ದಾರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಸ್ಥಾನ ಕುಂದ್ರಕ್ಕೆ ನನಗೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಆಶೀರ್ವಾದ ಮಾಡಿದ್ದಾರೆ. ಇದನ್ನ ನಾನು ನನಗೆ ಜನರ ಆಶೀರ್ವಾದನೂ ಇದೆ, ಬೊಮ್ಮಾಯಿ ಸಾಹೇಬರ ಆಶೀರ್ವಾದನೂ ಇದೆ. ಅವ್ರ ಮಾರ್ಗದರ್ಶನದ ಮೇಲೆ ನಾನು ಎಲ್ಲ ನಡೀತಾ ಇದೆ. ಇದು ಮೊನ್ನೆ ಸ್ಟ್ರೈಕ್ ಕುಂತಿದ್ದು ಒಂದು ಅದೇ ಹುಚ್ಚರತನ ಅಂತಾರೋ ಏನಂತಾರೋ ಗೊತ್ತಿಲ್ಲ. ಬಟ್ ನಾವು ಏನ್ ಮಾಡ್ತಾ ಇದ್ದೀವಿ, ಈ ಒಂದು ತುರ್ತು ಸಭೆ ಮಾಡ್ಬೇಕಾಗಿತ್ತು, ಅರ್ಜೆಂಟ್ ಇತ್ತು, ಎಮರ್ಜೆನ್ಸಿ ಇದು ಇತ್ತು. ಅಂದ್ರೆ ವಾರ್ಡ್ನಲ್ಲಿ ಸ್ವಲ್ಪ ಎಲ್ಲ ಡಿಗ್ಗಿಂಗ್ ಎಲ್ಲ ಆಗಿದ್ದು, ಅದನ್ನ ಇಮಿಡಿಯೇಟ್ ಆಗಿ ಆರ್ಡರ್ ಅನುಮೋದನೆ ಕೊಡಬೇಕಾಗಿತ್ತು. ಆ ಅನುಮೋದನೆ ಕೊಡೋ ಸಲುವಾಗಿ ನಾವು ತುರ್ತು ಸಭೆ ಮಾಡಿದ್ವಿ. ಅದನ್ನ ಕೆಡಿಸೋಕೆ ಈ ತರ ಮಾಡಿದ್ದಾರೆ.
ಸರ್, ಏನಂತಂದ್ರೆ ಅವರು ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ, ಸಿದ್ಧಾರ್ಥಗೌಡ ಪಾಟೀಲ್ ಅವರು ಅಧ್ಯಕ್ಷರಾಗಿರೋದು ತಮ್ಮ ಆಸ್ತಿಯನ್ನ ಉಳಿಸ್ಕೊಳ್ಳೋಕೋಸ್ಕರ, ಪುರಸಭೆಯನ್ನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಅಲ್ಲ ಅಂತ. ಅದಕ್ಕೆ ಏನ್ ಸ್ಪಷ್ಟನೆ ಕೊಡ್ತೀರಿ?
ಒಳ್ಳೆ ಕ್ವಶನ್ ಕೇಳಿದ್ರ ನನಗೆ. ನನ್ನ ಆಸ್ತಿ ನಾನು ಉಳಿಸ್ಕೊಳ್ಳಬೇಕಂತ ಪೂರ್ವಕವಾಗಿ ನಾನು ನನ್ನ ಸ್ವತಃ ನನ್ನ ಸ್ವಂತ ಕೈಯಲ್ಲೇನೆ ನಾನು ಮಿನಿ ವಿಧಾನಸೌಧಕ್ಕೆ ಕೋರ್ಟಿಗೆ, ಅಂಗನವಾಡಿಗೆ, ಸ್ಥಾಯಿ ಸಮಿತಿಗೆ, ತುಂಬಾ ಸರ್ಕಾರಕ್ಕೆ ದಾನ ಮಾಡಿದ್ದೇನೆ. ನನ್ನ ಆಸ್ತಿ ನನಗೆ ನಮ್ಮ ಹಿರಿಯರು ಉಳಿಸಿ ಇಟ್ಟೋಗಿದ್ದನ್ನೇ ನಾನು ದಾನ ಮಾಡಿದ್ದೇನೆ. ಇನ್ನೇನು ಉಳಿಸ್ಕೊಳ್ಳೋದೈತ್ರಿ? ಹಿಂದೆ ನಮ್ಮ ಹಿರಿಯರ ಉಳಿಸ್ಕೊಂಡು ಹೋಗಿ ಬಂದಿದ್ದಾರೆ. ನಾವೇನು ಹೊಸದಾಗಿ ಉಳಿಸ್ಕೋಬೇಕಂತಿಲ್ಲ, ನಾ ಏನ್ ಕೊಳ್ಳಿ ಹೊಡಿಬೇಕಂತನೂ ಇಲ್ಲ. ಯಾರು ಕೊಳ್ಳಿ ಹೊಡೆದ್ರು ನಮ್ಮ ಮನೆ ಮುಂದೆ ಕುಂದಿರ್ಬೇಕಾಗಿತ್ತು. ಹೌದಾ? ನಾ ಸರ್ಕಾರಕ್ಕೆ ಕೊಳ್ಳಿ ಹೊಡಿಬೇಕಂತ ನಾ ಸರ್ಕಾರಕ್ಕೆ ದಾನ ಮಾಡಿದ್ದೇನೆ.
ಪುರಸಭೆಯಲ್ಲಿ ಸಾಕಷ್ಟು ಪೌರ ಕಾರ್ಮಿಕರ ಸಮಸ್ಯೆಗಳಿದೆ. ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ, ನೋಡ್ರಿ, ಪುರಸಭೆ ಪೌರ ಕಾರ್ಮಿಕರಿಗೆ ನಾನು ಇವತ್ತಿಗೂ ಅವ್ರ ಫೈಲ್ ಬಂದ್ರೆ ನಾನು ಇದೇನು ಇದೇನು ಅಂತ ಪ್ರಶ್ನೆ ಕೇಳದೆ ಅದು ಒಂದು ಏನ್ ಸತ್ಯ ಇದೆ ನೋಡ್ತೇನೆ. ಸತ್ಯ ಇದ್ರೆ ನಾನು ಮಾಡಲ್ಲ. ಆ ಸತ್ಯ ಏನಿರ್ತೈತಿ, ಆ ಸತ್ಯವನ್ನ ಅವ್ರಿಗೆ ಮುಟ್ಟುವಂತ ಕೆಲಸ ಮಾಡ್ತಾ ಇದ್ದೇನೆ. ಅವ್ರಿಗೆ ಜಾಕೆಟ್ ಕೊಡುವಂತದ್ದಾಗ್ಲಿ, ಅವ್ರ ಪರಿಸ್ಥಿತಿ ಏನೋ ಬರ್ಲಿ, ಅದನ್ನ ಮಾಡುವಂತದ್ ಮಾಡ್ತಾ ಇದ್ದೇನೆ. ಗ್ಲೌಸ್ ಕೊಡುವಂತದ್ದು, ಆಮೇಲೆ ಶೂಸ್ ಕೊಡುವಂತದ್ದು, ಈ ತರ ಎಲ್ಲ ಇದನ್ನು ನಾನು ಸಾಕಷ್ಟಾಗಿ ಮಾಡಿದ್ದೇನೆ. ಆಮೇಲೆ ಇನ್ನೊಂದು ಸರ್ಕಾರಕ್ಕೆ ನಾನು ಒಂದು ಮೊನ್ನೆ ಡಾಕ್ಟರ್ಗೆ ಅನುಮೋದ ಇದು ಮನವಿ ಮಾಡ್ಕೊಂಡಿದ್ದೇನೆ. ಅವ್ರಿಗೆ ಹೆಪಟೈಟಿಸ್ ಬಿ ಇಂಜೆಕ್ಷನ್ ಮಾಡ್ರಿ ಅಂದ್ರೆ ಅದು ಲಿವರ್ ಸಂಬಂಧಪಟ್ಟಿದ್ದ ಅದನ್ನ ನಮ್ಮ ಪರ್ಸನಲ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ಅವ್ರು ಅದನ್ನ ಆ ಇಂಜೆಕ್ಷನ್ ಗೌರ್ಮೆಂಟ್ ಇಂದ ಫ್ರೀ ಬಂದ ತಕ್ಷಣ ಮಾಡ್ತೇನೆ ಅಂದಾರ. ಆಮೇಲೆ ಅವ್ರಿಗೆ ನಾವಾಗೆ ಅವ್ರ ಕುಟ್ಟಾಗ ಇನ್ವಾಲ್ವ್ ಆಗಿ ನಾವು ಕ್ರೀಡಾಂಗಣವನ್ನು ನಡೆಸಿ ಅವರು ಒಂದು ಸಂತೋಷವಾಗಿ ಪೌರ ಕಾರ್ಮಿಕ ದಿನಾಚರಣೆ ಅನ್ನೋದು ಅವ್ರಿಗೆ ಆ ಆಶಾಭಾವನೆ ಎಷ್ಟು ಮೂಡಿತಂತಂದ್ರೆ, ನಮ್ಮ ಪುರಸಭೆ ಸದಸ್ಯರು ನಮ್ಮ ಕುಟಾಗೆ ಆಟ ಆಡಿ, ನಮ್ಮ ಕುಟಾಗೆ ಇದು ಮಾಡಿ ನಮ್ಮನ್ನ ಸಂತೋಷ ಪಡಿಸಿದ್ದಾರೆ ಅಂತೇಳಿ ಅವ್ರ ಬಾಯಲ್ಲೇನೋ ಬಂದಿದೆ. ನೀವು ಅವ್ರಿಗೊಂದ್ ಮಾತು ಕೇಳಕ್ಕೆ ನನಗೇನೆ ಹೇಳಕ್ ಇಷ್ಟಪಡ್ತೇನೆ. ಅವ್ರ ಮಾತು ಕೇಳಿದ್ರೆ ಅವ್ರ ಕಡೆಯಿಂದ ಕೇಳೋದು ಒಂದು ಸತ್ಯ ಇರುತ್ತೆ. ಅವ್ರ ಮಾತು ಕೇಳಿ ಸುಮ್ನೆ ಯಾರೋ ಇವ್ರು ಬಂದು ಪೌರ ಕಾರ್ಮಿಕರದ ನೋಡಿಲ್ಲ, ಇವ್ರು ಫಸ್ಟ್ ತಮ್ಮ ವಾರ್ಡ್ನಾಗ ಏನ್ ನಡೀತಾ ಇದೆ ಅನ್ನೋದನ್ನೇ ಅವ್ರಿಗೆ ಗೊತ್ತಿಲ್ಲ. ಸುಮ್ನೆ ನಮ್ಮನ್ನ ಇಲ್ಲಿ ಯಾಕಂದ್ರೆ ಈ ನನ್ನ ಅಭಿವೃದ್ಧಿ ಅವ್ರು ಸಹಿಸಕ್ ಆಗ್ತಾ ಇಲ್ಲ. ನನ್ನ ಸೈನ್ಯ ನನ್ ಗಟ್ಟಿ ಹಿಡ್ಕೊಂಡು ನನ್ನ ಒಯ್ತಾ ಇರೋದನ್ನು ಅವ್ರು ಸಹಿಸಕ್ ಆಗ್ತಾ ಇಲ್ಲ. ಆ ಅದನ್ನ ಅದಕ್ಕೆ ಅವ್ರು ಆ ತರ ಮಾಡ್ತಾ ಇದಾರ ಅಂತ ಆಗತ್ತಿದೆ ನನಗಂತಿ.
ಈಗ ಇನ್ನೊಂದೇನು ಅಂತಂದ್ರೆ, ಏಕಪಕ್ಷೀಯವಾಗಿ ಅವರು ಆಡಳಿತವನ್ನ ಮಾಡ್ತಾ ಇದ್ದಾರೆ.
ಓಕೆ.
ಎಲ್ಲ ನೀವು ಕೇಳಿದ್ರಲ್ಲ, ಏಕಪಕ್ಷವಾಗಿ ಅಂತಾನು ಒಂದ್ ಮಾತು ಹೇಳ್ತಾ ಇದಾರೆ. ಆಮೇಲೆ ಇನ್ನೊಂದೇನು ಹೇಳಿರ್ಬೇಕಲ್ಲ ಅವ್ರು, ರಬ್ಬರ್ ಸ್ಟ್ಯಾಂಪ್ ಅಂತ ಒಂದೇನೋ ಹೇಳಿದಾರಲ್ಲ. ಮತ್ತೆ ಎರಡು ಅವರೇ ಹೇಳ್ತಾ ಇದಾರೆ ಅಂದ್ರೆ ಅವ್ರನ್ನೇ ಕ್ವಶನ್ ಕೇಳಿ ಸರ್, ನನ್ಗೇನ್ ಕೇಳ್ತಾ ಇದ್ರ?
clarification ಕೊಡ್ಬೇಕಾಗಿರೋದು ನಿಮ್ ಮೇಲೆ ಅಲಿಗೇಷನ್ ಆಗಿರೋದ್ರಿಂದ clarification.
ಅಲ್ಲ ಅಲ್ಲ ಅಲ್ಲ, ಒಂದ್ ರೀತಿಯಿಂದ ನನ್ ಸ್ವಂತ ಬುದ್ಧಿಯಿಂದ ಮಾಡ್ತೀನಿ ಅಂತ ಅವರೇ ಹೇಳ್ತಾ ಇದಾರೆ.
ಅದಕ್ಕೆ ನಿಮಗೆ
ಒಂದ್ ರಬ್ಬರ್ ಸ್ಟ್ಯಾಂಪ್ ಅಂತ ಅವರೇ ಹೇಳ್ತಾ ಇದಾರೆ. ಮತ್ತೆ ಅವ್ರು ಆ ಕ್ವಶನ್ ಆನ್ಸರ್ ನಾನು ಹೇಳ್ಬೇಕಾಗಿಲ್ಲ. ಆನ್ಸರ್ ಅವರು ಹೇಳಿದಾರೆ, ಕ್ವಶನ್ ಅವರೇ ಕೇಳ್ತಾ ಇದಾರೆ. ಮತ್ ನಾ ಏನ್ ಆನ್ಸರ್ ಮಾಡ್ಬೇಕು ಅದಕ್ಕೆ? ನೀವೇ ಹೇಳ್ಬೇಡಿ.
ಅಂದ್ರೆ ಪುರಸಭೆ ಕೆಲವು ಸದಸ್ಯರು ಏನ್ ಮಾಡಿದಂತ ಆರೋಪಗಳೆಲ್ಲ, ನೀವು ಆ ಆರೋಪಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಇಷ್ಟೊತ್ತನ ನೀವು ಅದಕ್ಕೆ clarification ಕೊಟ್ರಿ, ಆದ್ರೆ ಆರೋಪಗಳು ಕೊನೆದಾಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಆರೋಪಗಳು ಮಾಡಿರುವಂತದಕ್ಕೆ ಅಂತ?
ನೋಡ್ರಿ, ಅವರು ಆರೋಪ ಮಾಡ್ತಾ ಇದ್ದಾರೆ. ಆರೋಪ ಎಲ್ಲಾರು ಮಾಡ್ತಾ ಇದ್ದಾರೆ. ಈಗ ನನಗೊಬ್ರಿಗೆ ಆರೋಪ, ನಾ ಅಧ್ಯಕ್ಷ ಆದ್ರೆ ನಾ ಆರೋಪ ಮಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ, ಅದಾತು ಇದಾತು ಅಂತ ಆರೋಪ ಮಾಡ್ತಾ ಇರ್ತಾರೆ. ಅಂತ ಆರೋಪಗಳು ರಗಡ್ ಹೋಗ್ತಾ ಇರ್ತಾವ. ಅವನ್ನೆಲ್ಲ ನಾವು ಇದು ಸಹಿಸಕ್ಕಾಗಲ್ಲ. ನಮ್ಮ ಕೆಲ್ಸ ಕಾರ್ಯ ವಾಸಿ, ನಮ್ಮ ಧರ್ಮ, ನಮ್ಮ ಊರಿಗೆ ಅಭಿವೃದ್ಧಿ ಕಡೆ ನಾವು ಗಮನ ಕೊಡ್ತಾ ಇದ್ದೇವೆ. ನಾವು ಅವತ್ತ ಅವ್ರು ಸ್ಟ್ರೈಕ್ ಮಾಡಿದ್ರು ಕೂಡ ನಾವು ಗಮನ ಕೊಡದೆ, ತಲೆ ಕೆಡಿಸಿಕೊಳ್ಳದೆ, ನಮ್ಮ ಕಾರ್ಯಗಳು ಏನು ಆಗ್ಬೇಕು, ಜನರಿಗೆ ಏನ್ ಕೆಲಸ ಮುಟ್ಬೇಕು ಅದನ್ನೇ ಕೆಲಸ ನಾವು ಮಾಡಿದೇವೆ.
ಆಮೇಲೆ ಇನ್ನೊಂದು ಹೇಳ್ತಾರೆ, ಕೆಲವು ಪುರಸಭೆ ಸದಸ್ಯರು ಕಾಂಟ್ರಾಕ್ಟರ್ಗಳ ಮೂಲಕ ದುಡ್ಡನ್ನ ಕೊಳ್ಳೆ ಹೊಡಿತಿದ್ದಾರೆ ಅಂತೇಳಿ ನೇರವಾಗಿ ಹೇಳ್ತಿದ್ದಾರೆ.
ಹಾ, ಗುಡ್. ಕಾಂಟ್ರಾಕ್ಟ್ ನೋಡ್ರಿ, ಕಾಂಟ್ರಾಕ್ಟ್ ಅದ್ರಾಗೆ ಏನೇ ತಗೊಂಡ್ರು ಒಂದು ಲಿಖಿತವಾಗಿ ಇರುತ್ತೆ. ಅಲ್ಲಿ ಅದು ಒಂದ್ ನಾ ಬಿಲ್ ಕೊಡ್ಬೇಕಾದ್ರು, ನಾ ಸಹಿ ಮಾಡ್ಬೇಕಾದ್ರು ಫೈಲ್ ಇರುತ್ತೆ, ಅದಕ್ಕೊಂದ್ ಫೋಟೋ, GPS photo ಇರುತ್ತೆ, ಅದಕ್ಕೊಂದ್ ಇದು ಇರುತ್ತೆ, ಅವನ ಪ್ರೂಫ್ ಇರ್ತೈತಿ.
ಇದಾಗಿತ್ತು ಸಿದ್ಧಾರ್ಥಗೌಡ ಪಾಟೀಲ್ ಅಧ್ಯಕ್ಷ, ಪುರಸಭೆ ಅಧ್ಯಕ್ಷರಾದಂತಹ ಸಿದ್ಧಾರ್ಥಗೌಡ ಪಾಟೀಲ್ ಅವರ ಮಾತುಕತೆ. ಮಾಡಿರುವಂತಹ ಆರೋಪಗಳೆಲ್ಲವೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ರೈತ ನ್ಯೂಸ್ ಹಾವೇರಿ.